ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸದು ಹೊಸದು ತರುತ್ತಿದೆ, ಹೊಸದು ಹೊಸದು ತರುತ್ತಿದೆ ಅಂತ ಹೇಳ್ತಾ ಎಲ್ಲರಿಗೂ ಈ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಯುಗಾದಿ ಅಂದ್ರೇ ನಮಗೆ ಹೊಸ ವರ್ಷ ಅಂತ. ಯಾಕೆಂದರೆ ನಮ್ಮ ಪಂಚಾಂಗ ಸ್ಟಾರ್ಟ್ ಆಗೋದು ವರ್ಷದಿಂದ ವರ್ಷಕ್ಕೆ. ಈಗ ಈ ಈ ವರ್ಷದ ಪಂಚಾಂಗ ಫಲ ನೋಡೋದ ಪ್ರಕಾರ ಎಲ್ಲರಿಗೂ ತುಂಬ ಒಳ್ಳೆಯದಾಗತ್ತಂತೆ. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ನಿಜ ಆಗಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ನೀವು ನೀವು ಅಂದ್ಕೊಂಡಿರೋದು ಏನೇನು ನಿಮ್ಮ ಮನಸ್ಸುಗಳಲ್ಲಿ ಸಂಕಲ್ಪ ಇದೆ ಅದೆಲ್ಲ ನೆರವೇರಲಿ. ನಿಮ್ಗೆ ಇಷ್ಟವಾಗಿರೋದು ಏನೇನಿದೆ ಅದೆಲ್ಲ ಸಿಗಲಿ. ನೀವು ಇಷ್ಟ ಬಿದ್ದವ್ರು ನಿಮಗೆ ಸಿಗಲಿ, ನೀವು ಇಷ್ಟ ಬಿದ್ದಿದ್ದ ದುಡ್ಡು ನಿಮ್ಗೆ ಬರಲಿ, ನೀವು ಇಷ್ಟ ಬಿದ್ದಿದ್ದು ಉದ್ಯೋಗ ಸಿಗಲಿ ಎಲ್ಲದಕ್ಕಿಂತ ಮುಂಚೆ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ Karunaada Swathi Sri ಚಾನೆಲ್ ಕಡೆಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅದೇ ಥರ ನೀವು ನನಗೆ ಆಶೀರ್ವಾದ ಮಾಡಿ, ನೀವು ನನಗೆ ವಿಶಸ್ನ ಕಳಿಸಿ ಅಂತ ಹೇಳ್ತಾ ಯುಗಾದಿ ಹಬ್ಬದ ಶುಭಾಶಯಗಳು.